ಹೌದಾ?
ಹೇಳ್ಬೇಕು ಅಂದ್ರೆ ಹಳ್ಳಿಲೇ ನೀಟಾಗಿ ಬೆಳೆದಿರೋನು, ಸೇರ್ ಸೇರ್ ಬೆಣ್ಣೆ ಜೊತೆ ಅಕ್ಕಿ ರೊಟ್ಟಿ ತಿನ್ಕೊಂಡು, ಆಮೇಲೆ ಎಲ್ಲೋ ಗೋಲಿ ಗಿಲಿ ಆಡ್ಕೊಂಡು ಅದು ಅದ್ರಲ್ಲೇ ಇದ್ದೆ ನಾನು. ಆ್ಯಂಡ್ ನಮ್ದು ಫ್ಯಾಮಿಲಿ ಏನಿದೆ, ಸೊ ಪ್ರತಿಯೊಬ್ರು ಫ್ಯಾಮಿಲಿ ಹಳ್ಳಿಂದಾನೇ ಬಂದಿರೋದು. ಎಲ್ಲೋ ಒಂದ್ ಕಡೆ ನಿಮಗೆ ಕನೆಕ್ಷನ್ ಮತ್ತೆ ರೂಟ್ಸ್ ಡಿಟ್ಯಾಚ್ ಆಗೋ ಕಟ್ ಆಗೋಗಿರುತ್ತೆ.
ಕಟ್ಟಾಗಿದೆ.
ಬಟ್ ನಮ್ಗೆ ಆ ಥರ ಇರಲಿಲ್ಲ. ಈಗಲೂ ಏನೋ ಅಜ್ಜಿ ಅವರೆಲ್ಲ ಇದ್ದಾರೆ. ಆ್ಯಂಡ್ ಹಳ್ಳಿಲಿ ಈಗಲೂ ಜನ ಪರಿಚಯ ಇದ್ದಾರೆ. ಸೊ ಆಗಾಗ ಹೋಗೋದು ಬರೋದೆಲ್ಲ ಇರುತ್ತೆ. ಸೊ ಅದೆಲ್ಲ ನೀಟಾಗಿ ಪರಿಚಯ ಇದೆ.
ಇಲ್ಲ, ಅಜ್ಜಿ ಫಾ ಅಜ್ಜಿ ಫ್ಯಾನ್ಸ್ಗಳು ಜಾಸ್ತಿ ಇದ್ದಾರೆ ಸರ್.
ಹಾ, ಅವ್ರ
ಮೇಡಮ್, ಬರೀ ಹುಡುಗಿಯರೇ ಅಲ್ಲ, ಅಜ್ಜಿ ಫ್ಯಾನ್ಸು ಜಾಸ್ತಿ ಇದ್ದಾರೆ.
ಹೌದು ಹೌದು, ಹಿಂಗ್ ಮಾಡ್ತಾರೆ.
ಹೌದು, ಅಲ್ಲ ಸೀರಿಯಲ್ ಯಾರು ನನ್ಗೇನಾರ ಬೈದ್ಬಿಟ್ರೆ ಸಾಕು, ಅವನ್ಗಂತೂ ಗ್ರಾಚಾರ ಬಿಡಿಸ್ಬಿಡ್ತಾರೆ ರೋಡ್ ರೋಡಲ್ಲಿ, ಯಾಕ್ಲ ಹಿಂಗ್ ಮಾಡ್ತೀಯಾ ಅನ್ಕೊಂಡು.
ಹೌದಾ? ಹ್ಮ್ ಹ್ಮ್
ಮೇಡಮ್, ನಿಮಗೆ ಸಿಟಿಲೇ ಬೆಳೆದಿರ್ತೀರಾ, ಆ ಪಾತ್ರಕ್ಕೆ ಬಂದು
ಇಲ್ಲ ಇಲ್ಲ, ತಪ್ಪು.
ನೋಡಿ,
ಯಾರು ನಾವು ನೈಂಟೀಸ್ ಕಿಡ್ಸ್ ಯಾರು ಸಿಟಿಲಿ ಬೆಳ್ದಿಲ್ಲ. ಇಲ್ಲಿ ಇವಾಗ ಬರ್ತಿದಾರೆ ನೋಡಿ, ಟೂ ತೌಸಂಡ್ ಟೂ ತೌಸಂಡ್ ಮೇಲಿರೋರು ಇವರೆಲ್ಲ ಸಿಟಿಯಲ್ಲಿ ಬೆಳೆದಿರೋದು.
ಹೌದು,
ನಮ್ಮ ಅಪ್ಪ ಅಮ್ಮ ಎಲ್ಲ, ನಮ್ಮ ಅಪ್ಪ ಕಡೆ ಮಾಗಡಿ, ನಮ್ಮಮ್ಮ ಕನಕಪುರ.
ಓಕೆ
ಈಗಲೂ ನಾನು ಈ ಸಿನಿಮಾ ಮುಗ್ ರಿಲೀಸ್ ಆಗಿ ಬೇಸಿಗೆ ರಜಕ್ಕೆ ನಮ್ಮ ಅಜ್ಜಿ ಕರೀತಾರೆ, ನಾನು ಹೋಗ್ಬೇಕು, ಊರಿಗೆ ಹೋಗ್ಬೇಕು ನಾನು.
ಓಕೆ
ಅಂದರೆ ಊರಬ್ಬ ಇರುತ್ತೆ, ಜಾತ್ರೆ ಇರುತ್ತೆ, ಅದಕ್ಕೆಲ್ಲ ನಾನು ಚಿಕ್ಕವರಿಂದ ನಮ್ಮನ್ನ ಕರ್ಕೊಂಡು, ಅಂದರೆ ಈಗ ಕೆಲಸ ಇರೋದ್ರಿಂದ ಜಾಸ್ತಿ ಈ ಕಡೆ ಬೆಂಗಳೂರು ಕಡೆ ಹೊರತು ನಾನು ಇಡೀ ಚೈಲ್ಡ್ಹುಡ್ಡು ಅಪ್ಪನ ಕಡೆ ಊರು, ಅಮ್ಮನ ಕಡೆ ಊರು, ಹೀಗೆ ಬೆಳೆದಿರೋದು.
ಈಗಲೂ ಊರ ಹಬ್ಬ ಅಂದ್ರೆ ಯಾವ ಹಬ್ಬ ನೆನಪಾಗುತ್ತೆ ನಿಮ್ಗೆ ಜಾಸ್ತಿ?
ಯುಗಾದಿ,
ಊರಬ್ಬ ಅಂದರೆ
ಯುಗಾದಿ ಹಬ್ಬ ಎಲ್ಲ ಸೇರ್ತಾರಲ್ಲ, ಎಲ್ಲ ಊರಿಗೆ ಹೋಗೋದು.
ಯಾಕೆ?
ಯಾರನ್ನ ಕೇಳಿ ಎಲ್ಲಿ ಹೋಗ್ತಿದ್ದೆ? ಯುಗಾದಿ ಊರಿಗೆ ಹೋಗ್ತಾ ಇದ್ದೀನಿ. ಸೊ
ಯುಗಾದಿ, ವರ್ಷಕ್ಕೊಂದು ಹೊಸ ವರ್ಷ ಥರ ಯುಗಾದಿ ಹಬ್ಬ ನಮಗೆ.
ಓಕೆ.
ನಿಜ ಹೇಳ್ಬೇಕು ಅಂದ್ರೆ, ಏನೋ apart from all the luxury you have here, ಈಗಲೂ ರಿಯಲ್ ಮೀನಿಂಗ್ ಆಫ್ ಲೈಫ್ ಅಂತ ಇನ್ನೂ ಇದ್ರೆ ಅದು ಹಳ್ಳಿಲೇ ಇರೋದು. ಸಿಟಿ ಲೈಫ್ ಒಂಥರ ಪ್ರೊಜೆಕ್ಷನ್, ಒಂದು ಫೇಕ್ನೆಸ್, ಅಂಡ್ ನಾಲ್ಕು ಜನ ಏನ್ ಮಾತಾಡ್ತಾರೆ ಅನ್ನೋದೇ ಇರ್ತಾರೆ.
ಅದೇ ಇಲ್ಲಿ ಥರ ಇರೋದು, ಇಲ್ಲಿ ಥರ ಇರಲ್ಲ.
ಹೌದು,
ಈ ಕಡೆ ಬೆಳ್ಳಗಿದೆ, ಈ ಕಡೆ ಕಪ್ಪಗಿದೆ ಹಿಂದೆ.
ಬಟ್ ಹಳ್ಳಿ ಕಡೆ ಯಾವ್ದಾದ್ರು ಒಂದ್ ಮನೇಲಿ ಪ್ರಾಬ್ಲಮ್ ಆಗ್ಲಿ, ನೀವು ನಿಮ್ಗೆ ನಾಲ್ಕು ಜನ ಕೇಳ್ತಾರೆ. ಅಂಡ್ ಇನ್ನೂ ಆ ಕನೆಕ್ಷನ್ ಇದೆ. ಮನೆ ಎಷ್ಟೇ ದೂರ ಇದ್ರೂ ನಿಮ್ಗೆ ಆ ಬಾಂಡಿಂಗ್ ಇನ್ನೂ ಕಾಣುತ್ತೆ. ಸೊ ಎಲ್ಲ ಒಂದ್ ಕಡೆ ಆ ಪ್ರತಿಯೊಂದು ಕಾಣುತ್ತೆ ನನ್ಗೆ ಈಗ್ಲೂ.
ಇಲ್ಲಿ ರೋಡಲ್ಲಿ ಬಿದ್ರು ಫೋನ್ ತೆಗೆದು ವಿಡಿಯೋ ಮಾಡಿಬಿಟ್ಟು ಪೋಸ್ಟ್ ಮಾಡ್ತಾರೆ,
ಆ ತರ ಇರುತ್ತೆ. ಸೊ
ಟ್ಯಾಗ್ ಮಾಡ್ತಾರೆ, Kiran Raj fell, why did he fall.
So ಆ ಥರ ಇನ್ನು ಹಳ್ಳಿದೆ. ಲೈಕ್ ಮುಂದೆ ನನಗೆ ರಿಟೈರ್ಮೆಂಟ್ ಪ್ಲಾನ್ ಅಂತ ಇದ್ರೆ ಅದು ಯಾವ್ದೋ ಒಂದು ಹಳ್ಳಿಲಿ ಕಂಪ್ಲೀಟ್ ಆಗಿ ಯಾರಿಗೂ ಗೊತ್ತಿಲ್ದಿರೋ ಥರ ಒಂದು ಸೆಟ್ಲ್ ಆಗೋದೇ ನನಗಿರೋದು.
Hmm.